ನಮಾಜ್ ಮಾಡೋ ಟೈಮ್ ಒಳಗೆ ಯಾವುದೇ ಬೇಲಿ ಇರಲಿಲ್ಲ ಇಲ್ಲಿ.
ನಮ್ಮ ಜಾಗ ನಮ್ಮ ಹಕ್ಕು, ನಾವು ಕೇಳ್ತಾ ಇದ್ದೀವಿ. ಹೀಗೆ ತೊಂದರೆ ಕೊಟ್ಟವರಿಗೆ ನಾವು ಶಿಕ್ಷೆ ಕೊಡಲೇಬೇಕು.
ನಮಾಜ್ ಮಾಡ್ ಆದ ಮೇಲೆ ಸಂಜೆಯ ಮೇಲೆ ಒಂದಿಷ್ಟು ಮುಸಲ್ಮಾನ್ ಗೂಂಡಾಗಳು ಒಟ್ಟಿಗೆ ಸೇರ್ಕೊಂಡು ಈ ಜಾಗದೊಳಗಡೆ ಬೇಲಿಯನ್ನ ಹಾಕಿದ್ರು.
ಲೀಗಲಿ ಏನಿದೆ ಫಸ್ಟ್ ಅದನ್ನ ನೋಡ್ಕೊಳ್ತೀವಿ. ಪಾರ್ಕ್
ಶಿವಮೊಗ್ಗದ ಡಿಸಿ ಕಚೇರಿ ಮುಂಭಾಗದಲ್ಲಿರುವಂತಹ ಈದ್ಗಾ ಮೈದಾನ ಇದೀಗ ವಿವಾದದ ಕೇಂದ್ರ ಬಿಂದುವಾಗಿದೆ. ಇಷ್ಟು ದಿನ ಈ ಒಂದು ಮೈದಾನ ವಕ್ಫ್ ಕಮಿಟಿಗೆ ಸೇರಿದ್ದು ಅಂತ ಹೇಳಿ ಪ್ರತಿದಿನ ಇಲ್ಲಿ ಪ್ರಾರ್ಥನೆಗಳನ್ನ ಸಲ್ಲಿಸಲಾಗ್ತಾ ಇತ್ತು ಅಂತ ಹೇಳಿ ವಕ್ಫ್ ಕಮಿಟಿಯಲ್ಲಿ ನಮಗೆ ಸೇರಿದಂತಹ ಜಾಗ ಅಂತ ಹೇಳಿ ನಿನ್ನೆ ಇದಕ್ಕೆ ಒಂದು ಆ ಬೇಲಿಯನ್ನು ಹಾಕುವಂತಹ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಇದಕ್ಕೆ ಹಿಂದೂಪರ ಸಂಘಟನೆ ಒಂದು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಕಮಿಟಿಯವರು ಹೇಳುವ ಪ್ರಕಾರ ಈ ಜಾಗ ನಮಗೆ ಸೇರಿದ್ದು, ಇದಕ್ಕೆ ನಾವು ಕಂದಾಯವನ್ನ ಕೂಡ ಕಟ್ತಾ ಇದ್ದೀವಿ. ಇಲ್ಲಿ ಪ್ರತಿ ನಾವು ಆ ಪ್ರಾರ್ಥನೆಗಳನ್ನ ನಮಾಜ್ಗಳನ್ನ ನಾವೇನ್ ಮಾಡ್ತೀವಿ. ಇಲ್ಲಿ ಸಂಜೆ ಟೈಮಲ್ಲಿ ಅನೈತಿಕ ಚಟುವಟಿಕೆಗಳು ನಡೆಯುತ್ತೆ. ಇಲ್ಲಿ ಮೂತ್ರ ವಿಸರ್ಜನೆ ಎಲ್ಲ ಮಾಡ್ತಾರೆ, ಕುಡಿದಂತಹ ಬಾಟಲಿಗಳನ್ನೆಲ್ಲ ಇಲ್ಲೇ ಬಿಸಾಕ್ತಾರೆ. ಇದು ನಮಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ನಾವು ಈ ಜಾಗಕ್ಕೆ ನಮ್ಮ ಜಾಗಕ್ಕೆ ನಾವು ಭದ್ರತೆಯನ್ನ ಮಾಡ್ಕೊಳ್ತಾ ಇದೀವಿ ಅನ್ನೋದು ಅವರ ವಾದ ಆಗಿದೆ. ಆದ್ರೆ ಹಿಂದೂಪರ ಸಂಘಟನೆ ಹೇಳೋ ಪ್ರಕಾರ ಇದು ಪಾಲಿಕೆಗೆ ಸೇರಿದಂತಹ ಆಸ್ತಿ, ಯಾರು ಓಡೋದಕ್ಕೆ ಬೇಲಿಯನ್ನ ಹಾಕಬಾರದು. ಇವತ್ತು ಮುಸ್ಲಿಂ ಬಾಂಧವರು ಪೂಜೆಗಳನ್ನ ಸಲ್ಲಿಸೋದಾಗಿರ್ಬೋದು ಅಥವಾ ನಮಾಜ್ ಮಾಡೋದಾಗಿರ್ಬೋದು, ಯಾವುದಕ್ಕೂ ನಮ್ಮ ತಕರಾರು ಏನೂ ಇಲ್ಲ. ಆದ್ರೆ ಇಲ್ಲಿ ಬೇಲಿ ಹಾಕೋದು ಬೇಡ ಅನ್ನೋದು ಅವರ ವಾದವಾಗಿದೆ.
ಜನರಿಗೆ ವರ್ಷದಲ್ಲಿ ಎರಡು ಬಾರಿ ಅವರ ಹಬ್ಬಕ್ಕೆ ನಮಾಜ್ ಮಾಡ್ಲಿಕ್ಕೆ ಅವಕಾಶ ಇರುವಂತದ್ದು. ಉಳಿದಿದ ಮುನ್ನೂರ ಅರವತ್ಮೂರು ದಿವಸ ಇದು ಸಾರ್ವಜನಿಕರ ಆಸ್ತಿ, ಸಾರ್ವಜನಿಕರ ಸೊತ್ತು ಸೊತ್ತು ಇದು. ಯಾರು ಬೇಕಾದ್ರೂ ಇಲ್ಲಿ ಈ ಜಾಗದೊಳಗೆ ಇರ್ಬೋದು, ಯಾರು ಬೇಕಾದ್ರೂ ವೆಹಿಕಲ್ ಪಾರ್ಕಿಂಗ್ ಮಾಡ್ಕೋಬಹುದು, ಉಪಯೋಗ ಮಾಡ್ಕೋಬಹುದು ಸಾರ್ವಜನಿಕರು. ಈ ರೀತಿ ಇರುವಂತ ಜಾಗ ಇದು. ಈ ಈಗಿಂದ ಅಂತಾರಲ್ಲ, ಶಿವಮೊಗ್ಗ ನಗರದ ಇತಿಹಾಸದಲ್ಲಿರುವಂತ ಇದೊಂದು ಈ ದೃಷ್ಟಿ ಒಳಗಡೆ ಆಗಿರುವಂತ ಕಾರ್ಯಗಳು ನಡೀತಾ ಇರುವಂತದ್ದು. ಇಂತಹ ಜಾಗದೊಳಗಡೆ ನಿನ್ನೆ ರಂಜಾನ್ ಹಬ್ಬ ಆದ್ಮೇಲೆ ನಮಾಜ್ ಮುಗ್ದಾದ್ಮೇಲೆ ನಮಾಜ್ ಮಾಡೋ ಟೈಮ್ ಒಳಗೆ ಯಾವುದೇ ಬೇಲಿ ಇರ್ಲಿಲ್ಲ ಇಲ್ಲಿ. ನಮಾಜ್ ಮಾಡ್ ಆದ್ಮೇಲೆ ಸಂಜೆಯ ಮೇಲೆ ಒಂದಿಷ್ಟು ಮುಸಲ್ಮಾನ್ ಗೂಂಡಾಗಳು ಒಟ್ಟಿಗೆ ಸೇರ್ಕೊಂಡು ಈ ಜಾಗದೊಳಗಡೆ ಬೇಲಿಯನ್ನ ಹಾಕಿದ್ರು. ಸಾರ್ವಜನಿಕರ ಜಾಗಕ್ಕೆ ಬೇಲಿ ಹಾಕಿರುವಂತ ಕೆಲಸವನ್ನ ಮಾಡಿರೋದು ಅಪರಾಧ. ಇದಕ್ಕೆ
ಇವತ್ತು ಸಹಿತ ಅಲ್ಲಿ ಸ್ಟೇಡಿಯಂ ಇವರು ನಮ್ಮ ಆ, ದರ್ಗಾ ಕಮಿಟಿಯವರಾಯ್ತು ಮತ್ತು ಬೇರೆ ಬೇರೆ ಸಾರ್ವಜನಿಕರಾಯ್ತು, ಆ, ಇವತ್ತು ಬಂದು ಶಾಂತಿಯುತವಾಗಿ ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ರು. ಅವ್ರು ಬಂದು ಮನವಿಯನ್ನು ಕೊಟ್ಟಿದ್ದಾರೆ ಮತ್ತು ಮೆಮೊರಂಡಮ್ ಅವ್ರ ಕಡೆಯಿಂದ ಏನಿದೆ ಸಬ್ಮಿಟ್ ಮಾಡಿದ್ದಾರೆ. ಸೊ ಬೇಸಿಕಲಿ ಈ ಜಾಗ ಆ, ಈ ಈ ವಕ್ಫ್ ಪ್ರಾಪರ್ಟಿ ಆಗುತ್ತೆ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಮೇನ್ಲಿ ಅವರು ಡಾಕ್ಯುಮೆಂಟ್ಸ್ ಎಲ್ಲ ನಮ್ಗೆ ಇವತ್ತು ಪ್ರೊಡ್ಯೂಸ್ ಮಾಡಿದ್ದಾರೆ. ನಾವು ಕಾರ್ಪೊರೇಷನ್ ಆಫೀಸರ್ಸನ್ನು ಕರೆದಿದ್ದೀವಿ, ಆಮೇಲೆ ವಕ್ಫ್ ಆಫೀಸರ್ಗೂ ಇನ್ಫಾರ್ಮ್ ಮಾಡಿದ್ದೀವಿ. ಏನಿದೆ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ನಾವು ಏನಿದೆ ಅದನ್ನ ಪರಿಶೀಲನೆ ಮಾಡ್ತೀವಿ. ಪ್ರಾಪರ್ಟಿ ಅವ್ರದ್ದಾಗಿತ್ತಂದ್ರೆ ಅವ್ರದ್ದು ಏನಿದೆ ಅವ್ರ ಕೆಲಸ ಮಾಡ್ಕೊಳ್ಳಿಕ್ಕೆ ನಾವು ಅಭ್ಯಂತರ ಮಾಡಲ್ಲ. ಅದ್ರ ಕುರಿತು ನಾವು ಪರಿಶೀಲನೆ ಮಾಡ್ತೀವಿ ಅಂತ ಅವ್ರಿಗೆ ನಾವು ತಿಳಿಸಿದೀವಿ. ಮತ್ತೆ ಅವರು ಏನು ಬ್ಯಾರಿಕೇಡ್ಸ್ ಏನು ಹಾಕೊಂಡಿದ್ರು ಅದು ಸದ್ಯಕ್ಕೆ ಅದು ಬೇಡ, ಈಗ ಅದು ಏನಿದೆ ಪರ್ಮಿಷನ್ಸ್ ಅದೆಲ್ಲ ಆದ್ಮೇಲೆ ಬೇಕಾದ್ರೆ ಅದನ್ನ ನೋಡ್ಬೋದು ಅಂತ ಹೇಳಿ ನಾವು ಅವ್ರಿಗೆ ತಿಳಿಸಿದೀವಿ. ಈಗ ಅದ್ರ ಕುರಿತು ಏನಿದೆ ಪರಿಶೀಲನೆ ಮಾಡ್ತಾ ಇದೀವಿ. ಮುಂದಿನ ಏನು ಡೆವಲಪ್ಮೆಂಟ್ಸ್ ಇದೆ ನಾವು ಮಾಧ್ಯಮದವ್ರಿಗೆ ಹೇಳ್ತೀವಿ. ಅವ್ರು ಹೇಳಿದ್ವಿ. ಮುಖ್ಯವಾಗಿ ಏನೇ ಇದ್ರೂ ಸಹಿತ ಶಾಂತಿಯುತವಾಗಿ ಕಾಯ್ದೆ ಒಂದು ಅಡಿಯಲ್ಲಿ ಲೀಗಲ್ ಆಗಿ ನಾವು ಆಕ್ಷನ್ ಮಾಡ್ತೀವಿ ಅನ್ನೋ ಅವರು ಸಹಿತ ಭರವಸೆ ಕೊಟ್ಟಿದ್ದಾರೆ.
ಏನೇ ಕೂಡ ಆ ಒಂದು ಕಾನೂನಿಗಿಂತ ದೊಡ್ಡವರು ಯಾರು ಇಲ್ಲ. ಕಾನೂನಲ್ಲಿ ಇದು ಯಾರಿಗೆ ಸೇರಿದ್ದು ಅನ್ನೋದನ್ನ ಕುರಿತಾಗಿ ಏನು ಮಾಹಿತಿಯನ್ನ ನೀಡುತ್ತೆ. ನಂತರದಲ್ಲಿ ಈ ಜಾಗ ಅವರಿಗೂ ಸೇರುತ್ತದೆ. ಅಲ್ಲಿ ತನಕ ಈ ಒಂದು ಸದ್ಯದಲ್ಲಿ ಸ್ಥಳದಲ್ಲಿ ಇರುವಂತಹ ಎಲ್ಲ ಆ, ಅಂಗಡಿಗಳನ್ನಾಗಿರ್ಬೋದು ಅಥವಾ ಕಚೇರಿಗಳನ್ನಾಗಿರ್ಬೋದು ಎಲ್ಲದನ್ನ ಕೂಡ ಬಂದ್ ಮಾಡಿಸಿದ್ದಾರೆ. ಇನ್ನು ಈ ಒಂದು ವಿಚಾರ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾತೋರ್ಬೇಕಾಗಿದೆ. ಆದ್ರೆ ಅದೇನೇ ಇರ್ಲಿ, ಈ ಜಾಗ ಯಾರಿಗೆ ಸೇರಿದ್ರು ಕೂಡ ಇದು ಈ ಒಂದು ವಿವಾದ ಏನಿದೆ ಇದು ಸುಖಾಂತ್ಯವನ್ನ ಕಾಣಲಿ ಅನ್ನೋದು ನಮ್ಮ ಆಶಯ. ನಾನು ಇದು ನಿಮ್ಮ ನೆಚ್ಚಿನ CNEWS TV.